ದುಬೈಲಿದ್ದ ಹೊರಗಡೆ ಇಲ್ಲಿ ಊರಿಗೆ ಬಂದು ಏನೋ ಒಂದ್ ಮಾಡ್ಬೇಕು ಅಂತ ಹೇಳಿ ನಾವು ಅದ್ ಮಾಡೋಣ ಇದ್ ಮಾಡೋಣ ಅನ್ಕೊಂಡು ಏನ್ ಯಾವ್ದೇ ಮಾಡ್ಬೇಕಾದ್ರೂ ನಾವು ನಮ್ಮ ಪರಿಶ್ರಮ ಇರ್ಬೇಕು, ತಾಳ್ಮೆ ಇರ್ಬೇಕು. ಮಾಡಿದ್ರೆ ಯಾವ್ದ್ರಲ್ಲಾರು ಮುಂದುವರಿಬೋದು ಸರ್. ಈಗ ನಾವು ಈಗ ಇದನ್ನ ಮಾಡ್ಬೇಕು ಅಂದ್ರೆ ಒಂದ್ ಬ್ಯಾಚ್ ಒಂದ್ ಬ್ಯಾಚ್ ನಮ್ಗೆ ಅನುಭವ ಆಗಿ ಹೋಗುತ್ತೆ.
ಹೌದು,
ಅದ್ರಲ್ಲೇ ಮುಂದುವರ್ಕೊಂಡು ಹೋದ್ರೆ ಈಗ ನಾವೇನು ಇವತ್ತು ಒಂದ್ ದಿವಸ ಮಾಡೋ ತಿರ್ಗಾ ನಾಳೆ ಒಂದ್ ಚೇಂಜ್ ಮಾಡೋಕೆ ಏನ್ ಜೀವನದಲ್ಲಿ ಏನು ಮಾಡಕ್ಕಾಗಲ್ಲ.
ಒಂದು ತಾಳ್ಮೆ, ಒಂದು ಕನ್ಸಿಸ್ಟೆನ್ಸಿ ಇರ್ಬೇಕು.
ತಾಳ್ಮೆ ಒಂದ್ ಪರಿಶ್ರಮ ಇದ್ರೆ ಯಾವ್ದ್ರಲ್ಲಾರು ಒಂದ್ರಲ್ಲೇ.
ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಇದ್ದೀನಿ, ನಾಗಮಂಗಲ್ ತಾಲೂಕಿನ ಒಂದು ಪುಟ್ಟ ಗ್ರಾಮದಲ್ಲಿ ಇದ್ದೀನಿ ನಾನು. ಸೊ ಎಲ್ಲ ಏನಂತಂದ್ರೆ ಬಕ್ರೀದ್ ಬ್ಯಾಚ್ ಗೆ ರೆಡಿ ಮಾಡಿದ್ದಾರೆ. ಫಸ್ಟ್ ಏನಂತಂದ್ರೆ ದುಬೈಯಲ್ಲಿ ಇದ್ರು. ಸೊ ಅಲ್ಲಿಂದ ಕೆಲಸ ಸಾಕ್ ಮಾಡಿ ನಮ್ಮೂರಿಗೆ ನಾವು ಬರ್ಬೇಕಂತ ಅನ್ಕೊಂಡು ಇದು ಎರಡನೇ ಬ್ಯಾಚ್ ಮಾಡಿದ್ದಾರೆ ಅವರು. ಫಸ್ಟ್ ಬ್ಯಾಚ್ ಬಂದ್ರು ವಿಡಿಯೋ ಮಾಡಿದ್ದೆ ನಾನು. ಹಾಯ್ ಸರ್, ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ ಹೌದು ಸರ್, ಚೆನ್ನಾಗಿದೀವಿ ಸರ್.
ಈಗ ಎರಡನೇ ಸರಿ ಬಂದಿದ್ ನಿಮ್ದು.
ಹೌದು ಹೌದು ಹೌದು
ಫಸ್ಟ್ ಟೈಮ್ ಹೋದ ವರ್ಷ ಬಂದಿದ್ದೆ, ಮತ್ತೆ ಈಗ ಬಕ್ರೀದ್ ಬರ್ತಾ ಇದೆ. ಸೊ ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ.
ಸರ್. ನನ್ನ ಹೆಸರು ಮಹೇಶ್ ಅಂತ.
Okay
ನಾವು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಗುಜ್ಗನಹಳ್ಳಿಯವರು.
ಓಕೆ
ನಮ್ದು ಇದು ಎರಡನೇ ಬ್ಯಾಚ್ ಮಾಡ್ತಾ ಇರೋದು. ಅದೇ ಈಗ ನಾವು ಆಲೇ ಮೊದಲನೇ ಬ್ಯಾಚ್ ನಿಮ್ಮನ್ನೇ ಕರ್ಸಿ ಇದ್ ಮಾಡಿದೀವಿ.
ಓಕೆ
ಈಗ ಎರಡನೇ ಬ್ಯಾಚ್ ನಿಮ್ ದುಬೈಲಿದ್ದ ಹೊರಗಡೆ ಇಲ್ಲಿ ಊರಿಗೆ ಬಂದು ಏನೋ ಒಂದ್ ಮಾಡ್ಬೇಕು ಅಂತ ಹೇಳಿ ನಾವು ಅದ್ ಮಾಡೋಣ ಇದ್ ಮಾಡೋಣ ಅನ್ಕೊಂಡು ಏನೋ ಒಂದು ಇದ್ ಮಾಡೋಣ, ಟ್ರೈ ಮಾಡೋಣ, ಬಿಸ್ನೆಸ್ ಮಾಡೋದು ಏನ್ ಮಾಡೋದು ಅನ್ಕೊಂಡ್ಮೇಲೆ ನಾವು ಇದನ್ನ ಎಲ್ಲಾ ಕಡೆ ನೋಡಿ ಸ್ವಲ್ಪ ನೋಡಿ ನಮ್ ಬ್ರದರ್ ಒಬ್ರು ಮಾಡ್ತಾ ಇರೋ ಅವ್ರ ಕಡೆಯಿಂದ ನಾವು ಸ್ವಲ್ಪ ಎಲ್ಲ ಟ್ರೈನಿಂಗ್ ತಗೊಂಡು ಇದನ್ನೇ ಮಾಡಿದ್ರೆ ಬೆಟರು, ನಮ್ಗೆ ಹೊಂದ್ಕೊಳ್ಳೋದನ್ನೇ ನಾವು ಮಾಡ್ಬೇಕು ಅಂದ್ಬಿಟ್ಟು ಇದನ್ನೇ ಮುಂದುವರ್ಸ್ಕೊಂಡು ಹೋಗಿದ್ದು.
okay ಹ್ಮ್ ಹ್ಮ್ ಹ್ಮ್
ಎರಡನೇ ಬ್ಯಾಚ್ ಮಾಡ್ತಾ ಇದೀವಿ.
ಓಕೆ,
ಮೊದಲನೇ ಬ್ಯಾಚು ಚೆನ್ನಾಗಿ ಬಂದಿದೆ, ಬಂದು ಎಲ್ಲ ಮಾಡ್ದೋ ಅದ್ರಲ್ಲಿ ಏನೋ ಸ್ವಲ್ಪ ನಮ್ಗೆ ಇದಾಯ್ತು. ನೋಡೋಣ, ಇದ್ರಲ್ಲೇ ಟ್ರೈ ಮಾಡೋಣ, ಇದ್ರಲ್ಲೇ ಮುಂದುವರಿಬೇಕು, ಆಮೇಲೆ ಬೇರೆ ಬೇರೆ ಚೇಂಜ್ ಮಾಡಬಾರ್ದು ಅನ್ಕೊಂಡು ನಾವು ಇದನ್ನೇ ಟ್ರೈ ಮಾಡೋಣ ಅಂದ್ರೆ ಒಂದು 30-35 ಮರಿಗಳಿದಾವೆ ನಮ್ಮ ಹತ್ರ ಈಗ.
ಹೌದು, ಓಕೆ, ಎಲ್ಲಾನು ಎಲ್ಲ ಬಕ್ರೀದ್ ಸೇಲ್ಗೆ ಸರ್.
ಎಲ್ಲ ಎಲ್ಲ ಇದಾವೆ. ಎಲ್ಲ ಬಕ್ರೀದ್ ಸೇಲ್ಗೆ ಸರ್. ಇದು ಬಕ್ರೀದ್ಗೋಸ್ಕರನೇ ನಾವು ಇದನ್ನ ಮಾಡ್ತಾ ಇರೋದು, ರೆಡಿ ಮಾಡಿರೋದು.
ಓಕೆ, ಅಂದ್ರೆ ವರ್ಷದಿಂದ ವರ್ಷಕ್ಕಷ್ಟೇ ನೀವು ಸೇಲ್ ಮಾಡ್ತೀರಾ?
ವರ್ಷ ಅಷ್ಟೇ, ವರ್ಷದಿಂದ ವರ್ಷನೇ ಅಷ್ಟೇ. ಬೇಕಾದ್ರೆ ಬೇಕು ಅಂದ್ರೆ ಯಾರಿಗಾದ್ರು ಮರಿಗಳು ತಂದು ಕೊಡೋದು, ಇದು ಕೇಳಿದ್ರೆ ಸಾಗಾಣಿಕೆಗೆ ಬೇಕು ಅಂದಾಗ ತಂದು ಕೊಡೋದು, ಇವೆಲ್ಲ ಇದ್ ಮಾಡ್ತೀವಿ.
ಓಕೆ ಓಕೆ, ವರ್ಷಕ್ಕೆ ಒಂದೇ ಬ್ಯಾಚ್.
ನಾವು ಮಾಡೋದು ವರ್ಷಕ್ಕೆ ಒಂದೇ ಬ್ಯಾಚು, ಬಕ್ರೀದ್ ಮಾತ್ರ ನಾವು ಮಾಡೋದು.
ಓಕೆ
ಮಾಡ್ಕೊಂಡು ಇದ್ ಮಾಡ್ತಾ ಇದೀವಿ.
ಓಕೆ
ಮರಿಗಳು ಈ ಸರಿ ನಮ್ಗೆ ಹೋದ್ ಬ್ಯಾಚ್ಗಿಂತ ಸ್ವಲ್ಪ ಈ ಇದ್ರಲ್ಲಿ ನಮ್ಗೆ ಚೆನ್ನಾಗ್ ಬಂದಿದೆ.
ಹ್ಮ್ ಹ್ಮ್ ಓಕೆ
ಸೊ ಇದ್ರಲ್ಲಿ ಪ್ರಾಫಿಟ್ ಆಗ್ಬೋದು, ನಾವು ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಈಗ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಸರ್ ನಾವು ಇದನ್ನ.
ಓಕೆ ಸರ್, ಈಗ ಫಸ್ಟ್ ಟೈಮ್ ಮಾಡಿದ್ರಿ, ಈಗ ಬಹಳ ಜನ ಅಂತಿರ್ತಾರೆ ಸರ್ ನಾವು ಕುರಿ ಸಾಕಣೆ ಮಾಡಿದ ತಕ್ಷಣ ನಷ್ಟ ಅನುಭವಿಸ್ತೀವಿ, ಸರಿಯಾಗಿ ನೋಡ್ಕೋಕ್ ಆಗ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ ಸರ್. ನೀವೇನಂತ ಹೇಳ್ತಾರೆ ನಿಮ್ಮ ಅನುಭವದ?
ಸರ್ ನಷ್ಟ ಅಂತ ಏನಿಲ್ಲ ಸರ್. ಇವತ್ತೇನ್ ಮಟನ್ ರೇಟ್ ಏನ್ ಕಮ್ಮಿ ಆಗಿದೆಯಾ?
ಹೌದು
700 ರೂಪಾಯಿ 800 ರೂಪಾಯಿ ಮಟನ್ ರೇಟು. ಏನ್ ದಿನ ದಿನಕ್ಕೆ ಕಮ್ಮಿ ಜಾಸ್ತಿ ಆಗ್ತಾ ಇದೆ ಹೊರತು ಕಮ್ಮಿ ಅಂತೂ ಆಗಲ್ಲ.
ಹೌದು,
ಅಂದ್ರೆ ನಾವು ಮಾಡೋರಲ್ಲಿ ಸ್ವಲ್ಪ ತಾಳ್ಮೆ ಇರ್ಬೇಕು, ಇದ್ರಲ್ಲಿ ತಾಳೆ ಇರ್ಬೇಕು, ಸ್ವಲ್ಪ ಅನುಭವ ತಗೊಂಡ್ ತಗೊಂಡು ಮಾಡ್ತಾ ಇದ್ರೆ ನಾವು ಮುಂದೆ ಏನ್ ಮಾಡ್ಬೋದು, ಇಲ್ಲ ಇದನ್ನೇ ಕ್ರಾಸಿಂಗ್ ಮಾಡ್ಸೋದು, ಇಲ್ಲ ಏನ್ ಮಾಡೋದು
ಓಕೆ ಓಕೆ ಸರ್, ಫುಡ್ ಅನ್ನೋ ವಿಚಾರಕ್ಕೆ ಬಂದಾಗ ಹೆಂಗ್ ಸರ್ ಇವಕ್ಕೆಲ್ಲ ಹಸಿಮೇವು ಹಾಕಲ್ಲ ಅಂತ ಕೇಳ್ಪಟ್ಟೆ, ಹಸಿಮೇವು ಹಾಕ್ಲಾರ್ದೇನೆ ಬೆಳೆಸ್ಬೋದಾ ಸರ್ ಇವೆಲ್ಲ ಬಕ್ರೀದ್ ಬ್ಯಾಚ್ಗೆ?
ಸರ್. ನಾವು ಹಸಿ ಮೇವನ್ನು ಯೂಸ್ನೇ ಮಾಡಿಲ್ಲ ಸರ್. ನಾವು ಬರೀ ಒಣಮೇವು ರಾಗಿ ಕಡ್ಡಿನೇ ಯೂಸ್ ಮಾಡ್ಕೊಂಡು ನಾವು ಇದ್ ಮಾಡಿರೋದು.
Okay ಓಕೆ
ನಾವು ಹಸಿ ಮೇವು ಅಂತೂ ಯಾವಾಗಲೂ ನಾವು ಯಾವ ಬ್ಯಾಚಲ್ಲೂ ನಾವು ಯೂಸ್ನೇ ಮಾಡಿಲ್ಲ ಹಸಿ ಮೇವನ್ನ.
okay
ರಾಗಿ ಕಡ್ಡಿನೇ ಇದೇ ತರ ಸೇಮ್ ಇದು ರಾಗಿ ಕಡ್ಡಿ, ಈ ತರ ನಾವು ರಾಗಿ ಕಡ್ಡಿ ಯೂಸ್ ಮಾಡ್ಕೊಂಡು ಇದು ಕಾಳು, ಫೀಡ್ಸು, ಈ ಕಡಲೆಕಾಯಿ ಹಿಂಡಿ, ಆಮೇಲೆ ಗೋಧಿ, ಕಾಳು ಐಟಮ್ ಏನ್ ಸಿಗುತ್ತೆ ಅದು, ಕಾಳು ಐಟಮ್ ಏನ್ ಸಿಗುತ್ತೆ ಈ ತರ.
okay okay ಫೀಡ್ಸ್ ಎಲ್ಲ ಹಾಕ್ತೀರಾ? ಓಕೆ, ಗೋಧಿ, ಓಕೆ
ಈ ನೋಡಿ ಗೋಧಿ ಇದೆ ಇದ್ರಲ್ಲಿ, ಮೆಕ್ಕೆಜೋಳ, ಅಕ್ಕಿ, ಅಕ್ಕಿ ನುಚ್ಚು, ಏನ್ ಐಟಮ್ ಇದೆ ಕಾಳು ಐಟಮ್ ಅದು, ಕಾಳು ಐಟಮ್ ಅಷ್ಟೇ ಸರ್.
ಓಕೆ, ಮೆಕ್ಕೆಜೋಳ, ಓಕೆ, ಅಕ್ಕಿ ನುಚ್ಚು, ಕಾಳು ಐಟಮ್ ಅಷ್ಟೇ ಹಾಕ್ತೀರಾ?
ಮಾಮೂಲಿ ಒಣಹುಲ್ಲು ಹಾಕೊಳ್ಳೋದು, ರಾಗಿ ಕಡ್ಡಿ ಮೇನು, ರಾಗಿ ಕಡ್ಡಿ ಹಾಕೊಂಡು ಅಷ್ಟು ಹಾಕೊಂಡು ಇದ್ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್ ಇಷ್ಟೆಲ್ಲ ಹಾಕ್ತೀರಿ.
ಮರಿಗಳು ಈ ಸರಿ ತುಂಬಾ ಚೆನ್ನಾಗಿ ಬಂದಿದೆ.
ಓಕೆ, ಮರಿ ಅಂತೂ ತುಂಬಾ ಸೂಪರ್ ಆಗಿ ಬಂದಿದೆ ಸರ್ ಎಲ್ಲಾನು.
ಈಗಾಗಲೇ ನಾವು
ಸರ್ ಯಾವ ತರ ಸರ್ ಮರಿಗಳು ಹೆಂಗ್ ಸರ್, ಯಾವ ತರ ತಂದ್ರಿ, ಎಷ್ಟು ತಿಂಗಳದಿದಾವ ಸರ್ ಇವು, ಎಷ್ಟು ಅಲ್ಲಿನ ಇದಾವ?
ಸರ್ ಇದು ನಾವು ಅಮೀನ್ಗಡಿಂದ ತರೋದು, ಅಮೀನಗಡ ತಳಿ ಇದು, ಬಾಗಲಕೋಟೆ ಹತ್ರ ಅಮೀನ್ಗಡ್ ಆ ಎಳಗ ತಳಿಗಳು ಅಲ್ಲಿಂದ ತಗೊಂಡ್ ಬಂದು ನಾವು ಇವತ್ತು ತಂದು ಈಗ ಇದು 5ನೇ ತಿಂಗಳು ನಾವು ತಂದು, 5ನೇ ತಿಂಗಳಲ್ಲಿ ನಾವು ತಂದಿರೋದು.
ಓಕೆ, ಎಳಗ. ಓಕೆ, 5ನೇ ತಿಂಗಳಲ್ಲಿ ಇಷ್ಟು ಗ್ರೋತ್ ಬಂದಿದೆ.
5 ತಿಂಗಳು ಆಯ್ತು ನಾವು ಬಂದು, ಜನವರಿ ಎಂಡಲ್ಲಿ ತಂದಿದ್ದು ಮರಿದು, ಈಗ 5 ತಿಂಗಳಾಗುತ್ತೆ.
ಓಕೆ ಓಕೆ
ನಾವು ಸ್ವಲ್ಪ ಮರಿಗಳು ಈ ಸರಿ ದೊಡ್ಡ ಮರಿಗಳನ್ನೇ ಹಾಕಿದೆ ಇವಾಗ ಬಕ್ರೀದ್ಗೋಸ್ಕರ ಅಂತ ಅಂದ್ಬಿಟ್ಟು.
ಓಕೆ,
ಮರಿಗಳೆಲ್ಲ ಚೆನ್ನಾಗ್ ಬಂದಿದೆ ಸರ್, ಎಲ್ಲ ಚೆನ್ನಾಗಿ ಗ್ರೋತ್ ಆಗಿ ಚೆನ್ನಾಗ್ ಬಂದಿದೆ
ಚೆನ್ನಾಗಿ ಬಂದಿದೆ. ಮುಸ್ಲಿಂ ಬಾಂಧವರು ತುಂಬಾ ಜನ ಎಲ್ಲ ಬಕ್ರೀದ್ಗೆಲ್ಲ ಹೆಂಗ್ ಸರ್ ಈಗಾಗ್ಲೇ ಬುಕಿಂಗ್ ಮಾಡ್ತಾ ಇದಾರೆ, ಯಾವ ತರ ಸರ್?
ಸರ್. ಆಗ್ಲೇ ಹೋದ್ ಸರ್ ತಗೊಂಡೋಗಿದ್ದ ನಮ್ಮ ಫ್ರೆಂಡ್ಸ್ಗಳು, ಮೈಸೂರು ಫ್ರೆಂಡ್ಸ್ಗಳು ಇದ್ದಾರೆ, ಫೋನ್ ಮಾಡಿದ್ದಾರೆ, ಅಲ್ಲೇ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅವ್ರು ಇಷ್ಟು ಮರಿ ಬೇಕು ಅಂತ ಇದ್ ಮಾಡಿದ್ದಾರೆ.
ಓಕೆ,
ಬೇಕು ಅಂದ್ರೆ ನಾವೇ ಇಲ್ಲಿ ಗಾಡಿ ಇದೆ ಇದ್ ಮಾಡಿ, ಈಗ 1 2 ಅಂದ್ರೆ ನಾವು ವೆಹಿಕಲ್ ನಾವ್ ಇದ್ ಮಾಡಕ್ ಆಗಲ್ಲ, ಅವರೇ ಬಂದು ತಗೊಂಡ್ ಹೋಗ್ಬೋದು.
ಇಲ್ಲಿಗೆ ಬರ್ಬೇಕು.
ಏನ್ 5 10 ಮರಿ ತಗೊಂಡ್ ಹೋಗೋದಾದ್ರೆ ಬೇಕಾದ್ರೆ ನಾವೇ ಅವ್ರು ಇದ್ ಮಾಡಿದ್ರೆ ನಾವೇ ಟ್ರಾನ್ಸ್ಪೋರ್ಟ್ ಇದ್ ಮಾಡಿ ನಮ್ದೇ Bengaluru side ಇದಾದ್ರೆ ನಾವೇ ಇದ್ ಮಾಡ್ಕೊಟ್ಟು ಗಾಡಿ ವೆಹಿಕಲ್ ಇದ್ ಮಾಡಿ ರೆಡಿ ಮಾಡ್ಕೊಡ್ತೀವಿ ನಾವೇ.
ಹಾ, Mysuru side, Bengaluru side, Mandya side ಸ್ವಲ್ಪ ಅವ್ರಿಗೆ ಎಲ್ಲ ಹೆಲ್ಪ್ ಮಾಡ್ತಾರೆ ಸರ್. ಎಲ್ಲಾನು 50, 55, 60, 70ರವರೆಗಿದೆ.
20-70ರವರೆಗೆ ಇದೆ ಸರ್. ಇಲ್ಲ ನಿಮ್ ಮರಿ ನೋಡಿದ್ರೆ ಗೊತ್ತಾಗುತ್ತೆ ಮರಿ ಯಾವ ತರ ಬಂದಿದೆ ಅಂತವ.
ಓಕೆ, ಹೌದು ಹೌದು, ಎಲ್ಲ ನೋಡಿ ವೀಕ್ಷಕರು ಕಾಣ್ತಿದೆ ಯಾವ ತರ ಇದೆ ಅಂತ ಹೇಳಿ ಅಲ್ವಾ?
ಚೆನ್ನಾಗ್ ಬಂದಿದ್ದಾವೆ. ಹೌದು,
ಓಕೆ, ಸೊ ಎಲ್ಲಾನು ಆರಾಮಾಗಿ ತಿನ್ಕೊಂಡು ಆರಾಮಾಗಿದಾವ ಮೇಯ್ಕೊಂಡಲ್ವಾ?
ಆರಾಮಾಗಿದಾವೆ ಸರ್. ಮೊದಲನೇ ಬ್ಯಾಚ್ ಅಲ್ಲಿ ನಮ್ಗೆ ಸ್ವಲ್ಪ ನಮ್ಗೂ ಹೊಸ್ದಾಗಿತ್ತು, ಅಷ್ಟೊಂದು ಅನುಭವ ಕಮ್ಮಿ ಆಗಿತ್ತು ನಮ್ಗೆ.
ಹೌದು,
ಸ್ವಲ್ಪ ನಮ್ಗೆ ಏನು ಈಗ ಯಾವ್ದಾದ್ರು ಇದಾದ್ರೆ ಹೆಂಗ್ ಮೆಡಿಸನ್ ಏನ್ ಮಾಡೋದು ಇದ್ ಮಾಡೋದು ನಮ್ಗೆ ಸ್ವಲ್ಪ ಅನುಭವ ಕಮ್ಮಿ.
ಓಕೆ,
ಈಗ ಈ ಬ್ಯಾಚ್ ಅಲ್ಲಿ ಏನಿಲ್ಲ ಸರ್, ನಮ್ಗೆಲ್ಲ ಗೊತ್ತಾಗಿದೆ, ಎಲ್ಲ ಗೊತ್ತಾಗಿದೆ, ಎಲ್ಲ ಚೆನ್ನಾಗಿ ಇದಾಗಿ ಬಂದಿದಾವೆ ಸರ್ ಮರಿಗಳು.
ಎಲ್ಲ ಗೊತ್ತಾಗಿದೆ. ಓಕೆ, ಚೆನ್ನಾಗ್ ಅನ್ಸಿದೆ ಸರ್ ಅಲ್ವಾ?
ಮಾಡ್ಬೋದು ಸರ್, ಏನಿಲ್ಲ, ಆರಾಮಾಗಿ ಮಾಡ್ಬೋದು, ಏನ್ ತೊಂದ್ರೆ ಏನಿಲ್ಲ, ಮಾಡ್ಬೋದು ಸರ್, ಮಾಡ್ಬೋದು.
ತೊಂದ್ರೆನಿಲ್ಲ, ರೈತ ಬಾಂಧವರು ಆರಾಮಾಗಿ ಮಾಡ್ಬೋದಲ್ವಾ?
ಒಟ್ನಲ್ಲಿ ಯಾವ್ದೇ ಮಾಡುವಾಗ ತಾಳ್ಮೆಯಿಂದ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಸರ್ ಎಲ್ಲ.
ಒಂದು ಅಲ್ವಾ?
ಈ ಕೆಲಸದಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ತಾಳ್ಮೆ ಇರ್ಬೇಕು.
ಹೌದು
ಏನೋ ನಾವು ಇವತ್ ಮಾಡ್ಬಿಡೋದು ನಾಳೆಗೆ ಇದ್ ಮಾಡೋ ಆ ತರ ಆಗಲ್ಲ. ನಾವು ತಾಳ್ಮೆ ಇದ್ದಷ್ಟು ಮುಂದಕ್ಕೆ ಇದ್ ಮಾಡ್ಕೊಂಡು ಹೋಗ್ಬೋದು.
ಹೌದು ಅಲ್ಲ ಸರ್, 5 ತಿಂಗಳಲ್ಲಿ ಇಷ್ಟೆಲ್ಲ ಗ್ರೋತ್ ಬಂದಿದೆ ಅಂತಂದ್ರೆ ಸೂಪರ್ ಸರ್. ಸರ್ ಯಾರಿಗೆ ಬಂದ್ರು ಕೊಡ್ತೀರಾ ಸರ್ ಎಲ್ಲಾನು?
ಐತಿ ಸರ್, ಯಾರೇ ಬಂದ್ರು ಕೊಡ್ತೀವಿ. ಒಂದ್ ಮರಿ ಎರಡ್ ಮರಿ ಆತರ ನಾವೇನು ಒಟ್ಟಿಗೆ ಕೊಡ್ಬೇಕು ಅಂತ ಇಲ್ಲ. 5 ಮರಿ 10 ಮರಿ, ಒಂದ್ ಮರಿ ಒಂದ್ ಎರಡ್ ಮರಿ ಬೇಕು ಅಂದ್ರೂ ಕೊಡ್ತೀವಿ.
ಒಂದ್ ಮರಿ ಎರಡ್ ಮರಿ ಬೇಕಾದ್ರೆ ಇಲ್ಲಿ ಬಂದ್ರೆ ಕೊಡ್ತೀರಾ ಫಾರ್ಮ್ಗೆ?
ಆಮೇಲೆ ಅವ್ರಿಗೆ ಸಾಕಾಣಿಕೆ ಮರಿಗಳು ಬೇಕು ಅಂದ್ರೂ ನಾವು ತರ್ಸ್ಕೊಟ್ಟು, ನಾವು ಆಗ್ಲೇ ಸುಮಾರು ಕಡೆ ಮೈಸೂರಿಗೆಲ್ಲ ನಾವು ಕೊಟ್ಟಿದೀವಿ ಮರಿಗಳು ತರ್ಸಿ ಸಾಕೋದಕ್ಕೆ.
ಬೀಜಕ್ ಬೇಕಾದ್ರೆ ಕೊಡ್ತೀರಾ
ಅವರೆಲ್ಲ ಚೆನ್ನಾಗ್ ಬಂದಿದೆ ಸರ್ ಮರಿಗಳು ಅಂತ ಹೇಳ್ತಾರೆ ನಮ್ಮ ಫ್ರೆಂಡ್ಸ್ಗಳೆಲ್ಲ, ಫ್ರೆಂಡ್ ಸರ್ಕಲ್ ಅಲ್ಲಿ.
ಅಲ್ವಾ?
ಆಮೇಲೆ ನಿಮ್ದು ಯೂಟ್ಯೂಬ್ ಅಲ್ಲಿ ನೋಡಿ ಸುಮಾರು ಜನ ಎಲ್ಲ ಫೋನ್ ಮಾಡಿ ಇದ್ ಮಾಡಿ, ಅದರಿಂದ ನಮ್ಗೆ ಜಾಸ್ತಿ ಮರಿಗಳಿಗೆಲ್ಲ ಫೋನ್ ಮಾಡೋದು ಇದ್ ಮಾಡೋದು, ಸುಮಾರು ನಾವು ಸೇಲ್ ಮಾಡಿ ತಂದು ಆ ತರನು ಇದ್ ಮಾಡ್ತಾ ಇದೀವಿ.
ಓಕೆ
ಈಗ ನೆಕ್ಸ್ಟ್ ಬ್ಯಾಚ್ ನಾವ್ ಇಲ್ಲೇ ಕ್ರಾಸಿಂಗ್ ಹೆಣ್ ಮರಿಗಳು ತಂದು ಕ್ರಾಸಿಂಗ್ ಮಾಡೋದು ನಮ್ಮ ಐಡಿಯಾ ಇದೆ, ಮುಂದೆ ಮಾಡ್ಬೇಕು ಅಂತ ಆತರ.
ಓಕೆ ಓಕೆ, ಹ್ಮ್ ಹ್ಮ್
ಅದೇ ಒಂದೊಂದಾಗ ಒಂದೊಂದಾಗ ನಾವು ಮಾಡ್ತಾ ಹೋದ್ರೆ ಅನುಭವ ಆಗುತ್ತೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಇದೀವಿ ಸರ್ ನಾವು.
ಹೌದು, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಇದ್ದೀರಾ.
ಹೌದು ಸರ್.
ಬ್ಯಾಚ್ ಮಾಡಿ ಆರಾಮಾಗಿ ಟೆನ್ಷನ್ ಇಲ್ಲ.
ವರ್ಷಕ್ಕೊಂದ್ ಬ್ಯಾಚ್ ಮಾಡ್ಕೊಂಡ್ರು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಸರ್, ಏನೇನಿಲ್ಲ. ವರ್ಷಕ್ಕೆ ನೀವು ಒಂದ್ ಬ್ಯಾಚ್ ಬಕ್ರೀದ್ ಸೀಸನ್ ಒಂದ್ ಬ್ಯಾಚ್ ಮಾಡ್ಕೊಂಡು ಹೋದ್ರೆ ಒಳ್ಳೆ ಬೆನಿಫಿಟ್ ಇದೆ.
ಅಲ್ವಾ?
ಬೆನಿಫಿಟ್ ಇದೆ ಅನ್ನೋದಕ್ಕಿಂತಲೂ ನಮ್ದು ನಾವು ಕ್ಲೀನ್ ಆಗಿ ಮಾಡ್ಬೇಕು. ನಾವು ಮಾಡಿದ್ರೆ ಪರಿಶ್ರಮ ಹಾಕಿ ಮಾಡಿದ್ರೆ ಗ್ರೋತ್ ಬಂದ್ರೆ ನಮ್ಮ ಬಕ್ರೀದ್ ಬಾಂಧವರಿಗೆ ನಾವ್ ಏನ್ ಹೇಳೋದು, ನಮ್ಮ ಹತ್ರ ಮರಿಗಳು ಚೆನ್ನಾಗಿದ್ದಾವೆ, ನೀವು ಬಂದ್ ನೋಡಿ ತಗೊಳ್ಳಿ ಅಂತ ಹೇಳೋದು.
ಮರಿ ಚೆನ್ನಾಗಿ ಗ್ರೋತ್ ಬಂತು, ರಿಸಲ್ಟ್ ಬಂತು ಅಂದ್ರೆ, ಶೈನ್ ಬಂತು ಅಂದ್ರೆ ಯಾರು ಬೇಕಾದ್ರೆ ತಗೊಂಡ್ ಹೋಗ್ತಾರೆ.
ಏನು ಇದ್ರಲ್ಲಿ ಏನು ನಾವು ಮುಚ್ಚುಮರೆ ಏನಿಲ್ಲ, ಎದುರುಗಡೆ ಬಂದು ನೇರವಾಗಿ ಬಂದು ನೋಡಿ ಏನಿದೆ ಅದನ್ನ ನೋಡಿ ತಗೊಳ್ಳಿ ಅಂತ ನಾವ್ ಹೇಳೋದು.
ಹೌದು ಹೌದು, ನೇರವಾಗಿ ಬನ್ನಿ ನೋಡಿ. ಹೌದು,
ಸುಮಾರು ಜನ ಅಲ್ಲೇ ಬಂದು ಹೋಗಿದ್ದಾರೆ, ಸ್ವಲ್ಪ ಬಂದು ಹೋಗಿದ್ದಾರೆ, ಬುಕ್ಕಿಂಗ್ ಆಗಿದೆ ಸ್ವಲ್ಪ, ಇನ್ನು ಮರಿ ಬಾಕಿ ಇದ್ದಾವೆ, ಬೇಕು ಅಂದ್ರೆ ನಾವು ತರ್ಸ್ಕೊಡ್ತೀವಿ ಅವ್ರಿಗೆ.
ಬಂದ್ ಹೋಗಿದ್ದಾರೆ, ಬುಕಿಂಗ್ ಆಗಿದೆ ಅಂತ ಹೇಳಿದ್ರಿ. ಓಕೆ ಓಕೆ, ಎಲ್ಲಾನು ಸಿಗುತ್ತೆ. ಇನ್ನು ಬೇಕಂದ್ರೆ ಲಾಟ್ ತರಿಸ್ಕೊಡ್ತಾರೆ ಅವ್ರಿಗೆ.
ಎಲ್ಲ ಬೇಕು ಅಂದ್ರೆ ತರ್ಸ್ಕೊಡ್ತೀವಿ ಸರ್ ಏನಾದ್ರು.
ಓಕೆ, ಎಲ್ಲ ಒಂದೊಂದು ಹುಲಿ ಸಿಂಹ ತರ ಸಾಕಾಣಿಕೆ ಮಾಡಿಬಿಟ್ಟಿದ್ದೀರಾ.
ಹೌದು
ಒಂದೇ ವರ್ಷದಲ್ಲಿ ಚೆನ್ನಾಗಿ ಗ್ರೋತ್ ಮಾಡ್ಕೊಂಡಿದ್ದೀರಾ ಸರ್ ಅಲ್ವಾ?
ಸರ್, ಇದು ನನ್ನ ಆದಾಯ ನಿರೀಕ್ಷೆ ನಮ್ದು. ಈಗ ನಂದು ಒಂದು ವರ್ಷಕ್ಕೆ ಏನ್ ಬ್ಯಾಚ್ ಅಂತಿಲ್ಲ, ನಂದು ಮಿನಿಮಮ್ 5 ರಿಂದ 5.5 ತಿಂಗಳು ಒಂದ್ ಬ್ಯಾಚ್ ಬಕ್ರೀದ್ದು.
ಹಾ, ಓಕೆ
ನಾ ಜನವರಿಲಿ ತಂದ್ರೆ ಜೂನ್ ಜುಲೈ ಜೂನ್ಗೆ ಏನು ನಮ್ದು ಸರ್ ಆದಾಯ ಅಂದ್ರೆ ನಮ್ದೆಲ್ಲ ಲೆಕ್ಕ ಇದ್ ಮಾಡ್ಕೊಂಡು ಖರ್ಚು ಹಾಕೊಂಡ್ರು ನಮ್ದು ಏನು ಒಂದು 2ರಿಂದ 2.5 ಲಕ್ಷ ನಿರೀಕ್ಷೆ ಇಟ್ಟಿದೀವಿ ಸರ್.
ಓಕೆ, ನಿರೀಕ್ಷೆ ಇಟ್ಟಿದ್ದೀರಾ, ಸಾಕು ಆರಾಮಾಗಿ ಖರ್ಚು.
ನಾ ಎಲ್ಲ ಖರ್ಚು ಕಳ್ದಿ, ಎಲ್ಲ ಕಳ್ದಿ, ಇದ್ರ ಮೇಂಟೆನೆನ್ಸ್ ಕಳ್ದಿ, ಎಲ್ಲ ಕಳ್ದಿ ಇನ್ನು 5 ತಿಂಗಳಿಗೆ ಆ ಈ ಒಂದು ಇದ್ರಲ್ಲಿ ನಾವು ಬ್ಯಾಚ್ ಬ್ಯಾಚು ಇದನ್ನ ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೇಕು ಅನ್ಕೊಂಡು ಮಾಡ್ತಾ ಇದೀವಿ ಸರ್ ಅದನ್ನ.
ಹಾ, 2-2.5 ಲಕ್ಷ ಆದಾಯ ನಿರೀಕ್ಷೆ ಇಟ್ಟಿದ್ರೆ ಸಾಕು ಆರಾಮಾಗಿ.
ನಿರೀಕ್ಷೆ
ರೈತ ಬಾಂಧವರು ಈ ತರ ಒಂದು ತುಂಬಾ ತಂದು ಲಾಸ್ ಮಾಡ್ಕೋದಕ್ಕಿಂತ ಒಂದು 25-30 ತಂದು ಆರಾಮಾಗಿ ಬಕ್ರೀದು ತರ ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದಲ್ವಾ?
ಸರ್. ಅದು ಅಂದ್ರೆ ಅಬ್ದುಲ್ ಸರ್ ಅಂದ್ರೆ ಏನ್ ನಾವೇನ್ ಬೆಳಿಗ್ಗೆ ಸಾಯಂಕಾಲ ಏನ್ ಇದನ್ನೇ ಕೆಲಸ ಮಾಡಲ್ಲ.
ಹೌದು
ಬೆಳಿಗ್ಗೆ ಒಂದ್ ಗಂಟೆ ಟೈಮ್ ಕೆಲಸ, ಮಧ್ಯಾಹ್ನ ಒಂದ್ ಅರ್ಧ ಗಂಟೆ, ಸಾಯಂಕಾಲ ಒಂದ್ ಗಂಟೆ ಕೆಲಸ, ಬಾಕಿದು ಎನಿ ಟೈಮ್ ಬಾಕಿ ನಾವು ಬೇರೆ ಹೊರಗಡೆ ನಾವು ಕೆಲಸ ಮಾಡ್ತೀವಿ.
ಹೌದು,
ಏನ್ ಇದ್ರಲ್ಲಿ 24 ಗಂಟೆ ಇಲ್ಲೇ ಇರ್ಬೇಕು ಅಂತ ಏನಿಲ್ಲ, ಆ ತರ ಏನಿಲ್ಲ.
ಓಕೆ, ಏನಿಲ್ಲ ಅಲ್ವಾ? ಒಟ್ಟ ತಾಳ್ಮೆ ಇರ್ಬೇಕಷ್ಟೇ, ಚೆನ್ನಾಗಿ ನೋಡ್ಕೋಬೇಕು ಜೀವಂತ ಪ್ರಾಣಿಗಳವೆಲ್ಲ
ತಾಳ್ಮೆ ಇದ್ದು ಮಾಡ್ಕೊಂಡೋದ್ರೆ ಆರಾಮ್ ಮಾಡ್ಕೋಬಹುದು. ನಾವು ರೆಡಿ ಇದೀವಿ ಸರ್. ಯಾರೇ ಬಂದ್ ಸುಮಾರು ಜನ ಫೋನಲ್ಲೇ ಕೇಳ್ಕೊತಾರೆ ಸರ್, ಇದು ಸೆಡ್ ಯಾವ ತರ ಮಾಡಿದ್ರಿ, ಎಷ್ಟು ಅಳ್ತಾ ಇದೆ, ಮರಿಗಳು ಎಲ್ಲಿಂದ ತರ್ತೀರಿ, ನಮ್ಗೇನು ಇದೆ ನಮ್ಮ ಇದ್ರಲ್ಲಿ ನಾವು ಅವ್ರಿಗೆ ಹೇಳ್ಕೊ.
ಅಲ್ವಾ? ಹೌದು, ಇನ್ನೊಬ್ರಿಗೆ ಹಂಚ್ಕೊಂಡ್ರೆ ನಮಗೂ ಇದಾಗುತ್ತಲ್ವಾ?
ನಾವು ಇನ್ನೊಬ್ರಿಂದ ಕಲ್ತಿರೋದಲ್ವಾ ಸರ್, ನಾವು ಇನ್ನೊಬ್ರು ನೋಡ್ಕೊಂಡು ಎಲ್ಲ ಕಲ್ತ್ಕೊಂಡೆ ನಾವು ಮಾಡಿರೋದು.
ಖಂಡಿತ. ಓಕೆ ಸರ್, thank you, ನಮಸ್ತೆ.